ಸ್ವಲ್ಪ ಸುಮ್ಮನೆ ಕುತ್ಕೋಬಿಡಿ, ಉರಿಯ ಬೆಂಕಿ ತುಪ್ಪ ಹಾಕ್ದಂಗೆ ಮಾಡ್ತಿದ್ದೀರಾ. ಮೊದಲೇ ಗಂಡ ಹೆಂಡತಿ ಮಾತುಕತೆ ಇಲ್ಲ, ಯಾವುದೊಂದಾದರೂ ಬಂದು ನನ್ನ ಹತ್ರ ಕೇಳ್ತಾನೆ. ಅದಲ್ಲೇ ನಿತ್ಯ ಇದ್ರೆ ಬಿಟ್ಟು ನನ್ನ ಹತ್ರ ಕೇಳ್ತಾನೆ, ಉಣ್ಣಕ್ಕೆ ತಿನ್ನಕ್ಕೆ ನನ್ನ ಹತ್ರನೇ ಇಕ್ಕ ಅಂತಾನೆ. ಏ ಇಲ್ಲ ಅಂದ ಕೂಡಲೇ ಸಿಟ್ಕೊಂಡು ನಾನು ಉಣ್ಣಲ್ಲ ಅಂತ ಹೋಗ್ತಾನೆ. ನೋಡಿ ನನ್ನ ಸಂಕಟಕ್ಕೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಹಾಕಿನಿ, ಇಂದೀಗ ಕತ್ಲಿಗೆ ಎಲ್ಲರೂ ಒಟ್ಟಿಗೆ ಊಟ ಕುತ್ಕೊಳ್ಳೋಣ, ನಂಗೆ ಸುಸ್ತು ಅಂತೇಳಿ ನಾನು ಕುತ್ಕೋತೀನಿ, ಪಲ್ಲವಿನೇ ಇಕ್ಕು ಅಂತ ಹೇಳ್ಬೇಕು ಅಂತ ಮಾಡ್ಕೊಂಡೇನಿ. ಹೆಂಗಾರ ಒಂದು ಗಂಡ ಹೆಂಡತಿ ಒಂದೇ ಮನೇಲಿ ಇದ್ದು ಮಾತುಕತೆ ಇಲ್ಲದೆ ಇದ್ರೆ ಹವ್ಯಾಸ ಅದೊಂಥರ ಆಗ್ಬಿಟ್ರೆ ಭಾಳ ಚಂದ. ಎಂತ ಒಂದು ಬತ್ತ ಅದು ತಪ್ಪೇ, ಅದು ಮಾಡಿದ ತಪ್ಪೇ, ನಾ ಏನಲ್ಲ ಅಂತ ಹೇಳಲ್ಲ. ಹಂಗಂತ ನಾಳೆ ನಮಗೂ ಒಬ್ಳು ಮಗಳು ಅದೇ, ಅದಕ್ಕೆ ಹೋದಲ್ಲಿ ಹಿಂಗೆ ಆದರೆ?
ಒಡ್ತು ಅನ್ನೆ ತಪ್ರಕ್ಕಿ ಕೊಟ್ಬಿಟ್ಟೆನ. ನಮ್ಮ ಮಗಳು ಹೋದಲ್ಲಿ ಅಂತ ಹಿಂಗಾತದೆ. ಹಿಂಗೆ ಹೋಗಿ ಮಗಳಿಗೆ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹಚ್ಚಕ್ಕೆ ಕೊಡ್ತೀಯಾ? ಹಂಗೆ ಆತದೆ ಏನು ಅಂತ ಜ್ಞಾನ ಮಾಡೋಕೆ ಮೊದಲೇ ಬುದ್ಧಿ ಕಲಿಸು. ಹಂಗಲ್ಲ ಹಿಂಗೆ ನಡ್ಕೋಬೇಕು ಗಂಡನ ಮನೇಲಿ ಅಂತ. ಯಾಕೆ ಹಂಗಾತದೆ? ಆ ತಾಯಿ ಅದನ್ನು ಕಲಿಸಿದ್ರೆ ಇದು ಹಿಂಗೆ ಮಾಡ್ತಿತ್ತಾನ? ಹಿಂಗೆ ಮನೆ ಮಂದಿ ಎಲ್ಲ ಒಟ್ಟಿಗೆ ಹೋಗೋದು ಬಾ ಅಂತ ಹೇಳಿದ್ರೆ ಸುಳ್ಳು ನೆಮ ಮಾಡ್ಕೊಂಡು ಕೂತು ಬಿಡ್ತಲ್ಲ. ಮತ್ತೆ ನನ್ನಿಟ್ಟದಕ್ಕೂ ನೀನು ವಾದ ಮಾಡ್ತಿದ್ದೀಯ, ಅದು ಹೊಟ್ಟೆ ನೋವಾಗಿತ್ತಂತೆ, ಇದಕ್ಕೆ ಚೇರ್ ಬಂದಿತ್ತಂತೆ ಅಂತ. ಆమె ಹೇಳೇನೆ ತಾಯಿಗೆ ಹುಷಾರಿಲ್ಲಂತೆ ಅಂತ, ಅಪ್ಪ ಫೋನ್ ಮಾಡಿ ಹೇಳ್ತಾರೆ ಮಗಳಿಗೆ ಹುಷಾರಿಲ್ಲಂತೆ ಅಂತ. ಅದು ಹೆಂಗದ? ಒಂದು ಮನೇಲಿದ್ದರೆ ಯಾರು ಹುಷಾರು, ಯಾರಿಗೆ ಹುಷಾರದ ಯಾರಿಗೆ ಹುಷಾರಿಲ್ಲ ಅಂತ ಗೊತ್ತಾಗಲ್ಲ.
ಅಲ್ಲ, ನಾನೇನೀಗ ಅಲ್ಲ ಅಂದ ಪುಣಾತ್ಮ, ಹೌದು ಅದು ಮಾಡಿದ ತಪ್ಪೇ, ಹೆಂಗಂತ ಎಷ್ಟು ದಿವಸ ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದ ಹೇಸಿಗೆ ಅಲ್ಲ.
ಎಷ್ಟು ದಿವಸ ಅಂದರೆ ಅದಕ್ಕೆ ಬುದ್ಧಿ ಬರೋ ತನಕ ಸ್ವಲ್ಪ ಬಿಸಿ ಮುಟ್ಸ್ಬೇಕು. ಬಿಸಿ ಮುಟ್ಸದೇ ಇದ್ರೆ ಅಷ್ಟು ಸುಲಭಕ್ಕೆ ಅದು ಬಗ್ಗಲ್ಲ.
ಸಾಕು ತೆಗೀರಿ ಪುಣಾತ್ಮ ಅತ್ಲಾಗೆ, ಏ ತೆಗೀರಿ. ಈಗಲ್ಲೇ ಊಟಕ್ಕೆ ಬರ್ತಾರೇನ ಕರಿಯೋಣ ಅಂತ ಅನ್ಕೊಂಡು ನಾನು ಸನಿಗಟ್ಟಲ್ಲಿ ಅಂತ ನಿಮ್ಮ ಹತ್ರ ಮಾತಿಗೆ ಕೂರ್ಬೇಕು. ಎಂಥವ್ರು ಮಾಡಿ ಸಮಾಧಾನ ಮಾಡ್ತೀರ ನೋಡಿದ್ರೆ ನೀವು ಮತ್ತು ಹೆಚ್ಚು ಮಾಡೋ ಇದ್ರೊಳಗೆ ಇದ್ದೀರಿ, ಊರಿಯ ಬೆಂಕಿ ತುಪ್ಪ ಹಾಕ್ದಂಗೆ. ಎಂತಕ ಬುಳ್ಳೆ ಫೋನ್ ಮಾಡ್ತೀನಿ ಅಂದಳು, ಮಾಡಲೇ ಇಲ್ಲಪ್ಪ. ಹಂಗಾರೆ ಇವತ್ತೆಲ್ಲ ಕಾಲೇಜಿಗೆಲ್ಲ ರಜೆಲ್ಲ ಹಿಂದೆ ಫೋನ್ ಮಾಡೋಕೆ ಕೊಡ್ತಾರೆ ಅಂತ ಲೆಕ್ಕ ಹಾಕೀನಿ, ಸುದ್ದಿ ಇಲ್ಲ. ನನಗೂ ಮೊಬೈಲ್ ಕಡೆ ಇನ್ನಕ್ಕೆ ನೋಡಿ ನೋಡಿ ಸಾಕಾಗಿ ಹೋಯ್ತು.
ಅವ್ರು ಹೇಳಿದ್ದಲ್ಲ, ಆದರೆ ಇವತ್ತು ಕೊಡ್ತೀವಿ, ಇಲ್ದಿರ ಒಂದು ನಾಲ್ಕು ದಿನ ತಡ ಆಗ್ತದೆ ಅಂತ. ಅಷ್ಟು ಬೇಗ ಗಡಿಬಿಡಿ ನಿಂಗೆ.
ನೀವು ಹೇಳ್ತೀರಿ ಪುಣಾತ್ಮ, ನೀವು ಹೇಳ್ತೀರಿ ಗಡಿಬಿಡಿ ಅಂತಕ್ಕೆ ಅಂತ. ದಿನ ಎಷ್ಟು ಒಂಥರ ಮನುಷ್ಯಳಗ್ಗೆ ತಿಂತಿದ್ದೀನಿ ದುಃಖನ ಅನ್ನೋದು ನಂಗೆ ಮಾತ್ರ ಗೊತ್ತು. ವಾರಕ್ಕೊಂದ್ಸತಿ ನಾರು ಒಂದು ಮಾತಿಗೆ ಸಿಕ್ಕಿದ್ರೆ ಎಂಥವರು ಒಂದು ನಾಲ್ಕು ಮಾತಾಡ್ಕೆ ಬದಿತ್ತು.
ಭಾರತಿ, ನೀ ಹೇಳೋದು ನೋಡಿದ್ರೆ ಮಾತಿಗೆ ಸಿಕ್ಲ ಮಾತಿಗೆ ಸಿಕ್ಲ ಅಂತ ಸಿಗ್ತದೆ. ಅವರು ಹೇಳಲ್ಲ ಅವತ್ತ ಈ ವಾರದಲ್ಲಿ ಸ್ವಲ್ಪ ಗೋಳಾಗ್ತದೆ, ಮುಂದಿನ ವಾರದಿಂದ ಎಲ್ಲ ಸಮ್ ಮಾಡ್ಕೊಂಡು ಫೋನ್ ಕೊಡ್ತೀವಿ ಅಂತ. ನೀನು ಮಾರತಿ
ಹ್ಞೂ ಮಾರ್ರ, ನಿಮಗೇನು ಧೈರ್ಯ ಹೇಳ್ತೀರ ಅದೇ ಅಂತಾರೆ ಹಾಕಿಡ್ಲೆ. ಮುದ್ದಣ್ಣೆ ಬಲ್ರ, ಊಟ ಮಾಡೋಣ ಬಲ್ಲೆ. ಹಂಗೆ ಪಲ್ಲವಿನ ಬರೋಕೇಳ, ಇಬ್ರು ಬಲ್ಲೆ.
ನೋಡಲಿ, ಇದನ್ನೇ ಇದನ್ನೇ ನಾನು ಬೇಡ ಅನ್ನೋದು. ಒಬ್ಬನ ಕರೆದ್ರೆ ಈಗ ಊಟಕ್ಕೆ ಹೋಗ್ಬೇಕು ಎಲ್ಲರೂ ಅಂತ ಗೊತ್ತಾಗಲ್ಲ. ಪವಿತ್ರ ನನ್ನ ಕರೀ ಅಂತ ಇವನ ಹತ್ರ ಹೇಳೋದೆ ಅಂತಕ್ಕೆ.
ಅಲ್ಲ ಮಾರ್ರ, ಒಟ್ಟೊತ್ತಿಂದ ಹೇಳ್ತಿದ್ದೀನಿ, ಸ್ವಲ್ಪ ಸುಮ್ಮನೆ ಕುತ್ಕೊಳ್ರಿ, ಸುಮ್ಮನೆ ಕುತ್ಕೊಳ್ರಿ. ನಿನ್ನೆ ಹಿಂಸ ಕಣ್ಣಲ್ಲಿ ನೀರು ಹಾಕೋದು ನೋಡಿದ್ರೆ ಅಲ್ಲ ಸುಮಾರೆಲ್ಲ ಇದು ಮಾಡೋದೆ ನಂಗೇನು ಸ್ವಲ್ಪ ಅವಮಾನ ಮಾಡಲೆ ಹೋದಾಗೆಲ್ಲ ಮಾಡೋದಾದರೆ ನಾವು ಅವ್ರಂಗೆ ಮಾಡಿದ್ರೆ ನಮ್ಗೆ ಅವರಿಗೆ ವ್ಯತ್ಯಾಸ ಉಳಿತ ಅಂತ ಹಣ್ಣು ಅಂದ್ರೆ ಕಾತು ಗರಿತಿದ್ದು. ನಿನ್ನೆ ಆ ಹಿಂಸೆ ಕಣ್ಣಲ್ಲಿ ನೀರು ಹಾಕೋದು ನೋಡಿದ್ರೆ ಒಂಥರ ಅಷ್ಟು ಬೇಜಾರಾದಂಗೆ ಆಗತ್ತೆ. ಅಲ್ಲ ಮಾಡೋದೇ ಸುಮಾರೆಲ್ಲ ಅವಮಾನ ಮಾಡೋದೇ ನಾನೇನು ಅದಲ್ಲ ಅಂತ ಹೇಳಲ್ಲ. ಹಾಗಂತೇಳಿ ನಮ್ಮನೆಗೆ ಬಂದಾಗ ನಾವು ಹಾಗೆ ಮಾಡಿದ್ರೆ ನಮಗೂ ಅವರಿಗೆ ವ್ಯತ್ಯಾಸ ಏನು ಉಳಿತ? ಎಂತ ಕರೆ ನಮಗೂ ಏನು ಅಲ್ಲಿಗೆ ಹೋಗಂತ ಇದು ಬರಬಾರ್ದು ಅಂತ ಅದೆಯಾ? ಹೋದಾಗ ಅದು ಹಿಂಗೆ ಮಾಡಿದ್ರೆ
ನೋಡು, ಎಲ್ಲ ಬರೀ ನಾಟಕ, ಎಲ್ಲ ಬರೀ ನಾಟಕ. ಹಂಗೆ ನೀ ಹೇಳ್ತೀಯಲ್ಲ, ನಾನು ನೀನು ಇಲ್ಲಿ ಇದ್ದಾಗಾದ್ರೂ ಬಾಯಲ್ಲಿ ಮಾತು ಬರಲಿಲ್ಲ ಎಂತಕ್ಕೆ? ಅಳಿ ಬಂದ ಕೂಡಲೇ ಬಾಗರ್ದುಕ ಮಾಡಬೇಕಿತ್ತ? ಅದು ಯಾವ ಥರನೇ ಅದು ಮಾತಾಡೋದೇನಿದ್ರು ಮನೇಲಿ ಹಿರಿದಾಗಿದ್ದರು ನಾವಿದ್ದು ನಮ್ಮ ಹತ್ರ ಮಾತಾಡೋಕ್ಕಾಗ್ತಿರ್ಲ. ಅದರಲ್ಲೇ ಗೊತ್ತಾಗಲ್ಲ ಆ ಹಿಂಗ್ಸಿಗೆ ಎಷ್ಟು ಗಾಂಚಲಿತನ ಅದೆ ಅಂತ. ಅಳಿಯ ಸ್ವಲ್ಪ ಬಿಗು ಆದ ಅಂತ ಗೊತ್ತಾತಲ್ಲ, ಆಮೇಲೆ ಮೆತ್ತಗಾತು. ನೀವು ಸ್ವಲ್ಪ ಸದುರ ಬಿಟ್ಟಿದ್ರೆ ಮತ್ತೆ ದಿಮಾಕೆ ಮಾಡ್ತಿತ್ತು. ದಿಮಾಕೇನು ಅವಳಿಗೆ ಇನ್ನೂ ಕಡಿಮೆ ಆಗಲ್ಲ, ಏನು ಮೂತಿ ತಿರ್ಸ್ಕೊಂಡು ಹೋದಂಗೆ ಹೋತಿತ್ತು ಬೆಳಿಗ್ಗೆ ಎಲ್ಲ ಅವನಿಲ್ಲ ಅಂತದ ಹೇಳ್ದ ಅಂತ. ನಂಗೆ ನಿನ್ನೆ ಎಂತಕ್ಕೆ ಎದ್ದು ಹೋದೆ ಅಷ್ಟು ಪಕ್ಕನ ಅಂತ ಕಾಣ್ತು. ಅದು ಮುಖ ನೋಡೋಕ್ಕೆ ಬೇಡ ನನಗೆ, ಹಾಗಾಗಿ ಎದ್ದೋದೆ. ನೋಡಿದ್ರೆ ನಾವು ಅತ್ಲಾಗ ಹೋದಕ್ಕೂ ಇತ್ಲಾಗ ಅಳಿಯನ್ ಮುಳ್ಳು ಮಾಡೋಕೆ ಶುರು ಮಾಡ್ಕೊಂಡದೆ.
ಹಂಗೆಲ್ಲ ಮೊಳ್ಳಾಗವಲ್ಲ ನನ್ನ ಮಗ. ಯಾರು ಎಂಥದೇ ಹೇಳಿ ಸರಿ ತಪ್ಪು ಏನು ಎತ್ತ ಅಂತ ನಾಲ್ಕು ಜನರ ಕೈಲಿ ವಿಚಾರಿಸ್ಕೊಂಡೆ ಆಮೇಲೆ ಇದು ಮಾಡ್ತಾನವ. ಹಂಗೆ ಅಷ್ಟು ಸಲೀಸೇನು ಲೆಕ್ಕ ಹಾಕೋದು ಬೇಡ ಅವನ್ನ.
ಅಲ್ಲ, ನೀ ಮಾತಾಡ್ತೀಯಲ್ಲ, ದಿನ ಬೆಳಗಾದ್ರೆ ಹಿಂಗಿದ್ದೆ ದುರ್ಬೋಧನೆ ತುಂಬ್ತಾ ಹೋದರೆ ಅವಕ್ಕೊಂಥರ ರೋಸ್ ಬಂದಂಗಾಗಲ್ಲ. ನಿನ್ನೆ ತಿಂಡಿ ತಿಂತ ಕೂತವ ಹಾಗೆ ಎದ್ದು ಬಂದು ಹೇಳಬೇಕು ಅಂತ ಮಾಡಿದ್ದೆ. ಅದೇನಾರು ಹಿಂಗೆ ವಾದ ಮಾಡ್ತೀರಿ ಎಷ್ಟೊತ್ತಿಗೆ ನೀನು ಎಲ್ಲಿ ಬಿಟ್ಟೆ? ಕೂತಲಿಂದ ಹಂದಕ್ಕೆ ಬಿಟ್ಟ?
ಅಲ್ಲ ಪುಣಾತ್ಮ, ನಿಮಗೊಂದು ಎಂತ ಆಗಿದೆ ಅಂತ ನೋಡೋದ. ನೆಂಟ್ರ ಹಿಂಸ್ರು ಬಂದಾರ ನೀವು ಮನೆ ಗುಣ್ಗುಣ್ಸ್ರೆ ಜಗಳ ಮಾಡಿ ಕಳಿಸ್ತೀರಾ? ಅದು ಒಂದು ಇದನ್ರಿ, ಅದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ತಾ ಇದ್ದೀರಾ. ಪುಣ್ಯಕ್ಕೆ ಬೇಗ ತಿಂಡಿ ತಿನ್ನಕ್ಕೆ ಹೋಗಿದ್ದಕ್ಕೊಂದಾತು, ಇಲ್ಲಿದ್ರೆ ಇನ್ನೇನು ರಂಪ ಮಾಡಿ ಹಾಕ್ತಿದ್ರೇನು.
ಮುದ್ದಣ್ಣೆ ಎಷ್ಟೊತ್ತಾತ ಕರೀತಾ? ಎಂಥದೇ ಆದ್ರ ನೀನು ಹೇಳಿ, ಅದು ನಮ್ಮ ಮನೆಗೆ ಬಂದ್ಮೇಲೆ ನಮ್ಗೆ ಯಾವ್ದ್ರಲ್ಲಾರು ಲುಕ್ಸಾನ್ ಆಗ್ಯದ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಂಥರ ಹಣಕಾಸು ಇದಾಗ್ತದೆ, ಕೆಲಸ ಅಷ್ಟೆ. ಉದ್ಯೋಗ ಏನು ಸ್ವಲ್ಪ ಆಗ್ತಾ ಇದೆಯಾ ಅದು ಬಂದಮೇಲೆ?
ಅಲ್ಲ, ಉದ್ಯೋಗ ಮಾಡಿದ್ರೆ ಅದು ಹೆಚ್ಚಾಗ್ತದೆ, ಇದು ದುಡ್ಡು ಬರ್ತದೆ, ಎಲ್ಲ ಆಗ್ತದೆ. ಇಷ್ಟು ದಿವಸ ಮನ್ಸು ಮಾಡಿರಲಿ, ಈ ಸತಿ ಮನ್ಸು ಮಾಡೋಣಪ್ಪ, ಮಾಡ್ಕೊಂಡ್ಲಿ ಬಿಡು. ನೋಡೋಣ, ಹಂಗಾರೆ ಒಂದು ಕೆಲಸ ಮಾಡೋಣ, ನಿನ್ನ ಪ್ರಕಾರನೇ ಹೋಗೋಣ. ಒಂದು ನಾಲ್ಕು ದಿನ ನಮ್ಮ ಮುಲ್ಗದರಿಂದ ಹೇಳಲ್ಲ, ಅವನಿಗೂ ಎಂಥದ್ದು ಕೆಲಸ ಮಾಡೋದು ಬೇಡ ಅಂತ ಹೇಳ್ತೀನಿ. ಲಕ್ಷ್ಮೀದೇವಿ ಬಂದದಲ್ಲ, ಅದೇ ಏನಾರು ನಿಂತು ಮಾಡಿಸ್ತದೆ ಏನೋ ಅಂತ ಗೊತ್ತಾಗ್ತದೆ. ಮಾತಾಡ್ತದೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ ಅಂತ. ಹಾಗೆ ಶ್ರಮ ಪಟ್ಟಿವಿ, ದುಡ್ಡು ಬಂದದೆ, ಏನು ಅದು ಬಂದಿದ್ದಕ್ಕೆ ಬಂತಾ? ಇಷ್ಟು ಅಲೇಸಿದ್ರೆ ಸಾಕು, ಮತ್ತು ಇನ್ನೂ ಎರಡು ಅಡಿ ಏರ್ಕೆ ಕುತ್ಕೋತದೆ ಗೊತ್ತಾನ?
ಹಂಗಲ್ಲ ಮಾರ್ರ ಹೇಳಿದ್ದ, ಅದೊಂದು ಹೇಳಿದ್ರು ಆಯ್ತಾ ಮಾಡ್ತೀರಿ. ಈ ಮುದ್ದಣ್ಣೆ ಹಬ್ಬ ಯಾಕೆ ಹಿಂಗೆ ಮಾಡ್ತಾನಪ್ಪ? ಇಷ್ಟು ಹೊತ್ತಾಗಿದೆ ಕರೀತಾ. ಏ ಮುದ್ದಣ್ಣೆ, ಉಣ್ಣಕ್ ಬರಲ್ಲನ? ಅವರಲ್ಲೇ ಮಲಗದಲ್ಲೇ ನಿದ್ರೆ ಮಾಡ್ಯಾರೆ, ಎಚ್ಚರಿಲ್ಲ ಅವರಿಗೆ. ಅಲ್ಲ, ಎಚ್ಚರಿಲ್ಲ ಅಂತ ಹಂಗೆ ಉಪವಾಸ ಮಲ್ಕಕ್ಕಾಗ್ತದಾನೆ? ಒಂಚೂರು ಎಬ್ಸು ನೋಡೋಣ.
ನೋಡು ನೋಡು, ನೀ ಹೇಳ್ತೀರ, ಆದ್ರೆ ಎದೆಲಿ ಇಷ್ಟು ನಣ ಕಟ್ಟಿದೆ, ಇಷ್ಟೆಲ್ಲ ಇದಾಗ್ಯದ ಹೌದಾ? ಈಗ ನೀನು ಅದ್ರ ಹೆಸರು ಬಾಯ್ಬಿಟ್ಟು ಕರೆದ ಮೇಲೆ ಅದು ಉತ್ತರ ಕೊಡ್ತಾ ಬಿಟ್ರೆ ಇಲ್ಲಿ ತನಕ ಒಂಚೂರು ಏನಾರು ಇದು ಮಾಡ್ತಾ? ಹ್ಞೂ, ಅವಳು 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 ಏನು ತಾಯಿ, ಇನ್ನು ಯಾವ ಯಾವ ಪಾಠ ಮಾಡಿ ಕಳ್ಸಿದ? ಏನು ನನಗೇನು ನಂಬಿಕೇನಿಲ್ಲ ಅದ.
ಸುಮ್ಮನಿರಿ ಸುಮ್ಮನಿರಿ, ಮುದಣಿ ಎದ್ದು ಬಂದಂಗೆ ಆಗ್ತದೆ, ಸ್ವಲ್ಪ ಸುಮ್ಮನೆ ಇರಿ ಮಾರ್ರ.